ತುಂಬ ಗಲೀಜಾಗಿರುವ ಬಾತ್ರೂಮ್ ಆಗಿರ್ಬೋದು, ಉಪ್ಪಿನ ಕಲೆ ತುಂಬ ದಿನದಿಂದ ಹಾಗೆ ಇತ್ತು, ಅದು ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದರೆ ಈ ಸಿಂಪಲ್ ಆಗಿರುವ ಒಂದು ಪೌಡ್ರನ್ನು ಮಾಡಿ. ನಾನಿಲ್ಲಿ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಪೌಡ್ರನ್ನ ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಚಮಚ ರಂಗೋಲಿ ಪುಡಿ, ಒಂದು ಚಮಚ ಕುಕ್ಕಿಂಗ್ ಸೋಡಾವನ್ನು ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಒಂದು ಪ್ಯಾಕೆಟ್ ಕಾರ್ತಿಕ ಪುಡಿಯನ್ನು ತಗೊಂಡಿದ್ದೀನಿ. ಕಾರ್ತಿಕ ಪುಡಿ ಹೊಳಪನ್ನು ಕೂಡ ಕೊಡುತ್ತೆ, ಹಾಗೆ ಇದರ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಪೌಡರಿಗೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಒಂದು ಸೂಪರ್ ಆಗಿರುವ ಕಡಿಮೆ ಖರ್ಚಲ್ಲಿ ಮಾಡುವಂತಹ ಬಾತ್ರೂಮ್ ಕ್ಲೀನಿಂಗ್ ಪೌಡರ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಒಂದು ಅರ್ಧ ಕೆ ಜಿ ಗಟ್ಟಲೆ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ ವರ್ಷಗಟ್ಟಲೆ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ, ಇವಾಗ ನಾನೀಗ ಪೌಡರ್ ರೆಡಿ ಇದೆ. ಇದನ್ನು ಇವಾಗ ಒಂದು ಚಿಪ್ಪಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ದಿವಸಕ್ಕಾಗುವಷ್ಟು ಪೌಡ್ರನ್ನ ಮಾತ್ರ ತಯಾರು ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಕಮೋಡ್ಗೆ ನಾನು ಸ್ವಲ್ಪ ಪುಡಿಯನ್ನು ಹಾಕಿದ್ದೀನಿ. ಇದನ್ನು ಬರೀ ಸ್ವಲ್ಪ ಪುಡಿ ಹಾಕಿ ಸ್ವಲ್ಪ ನೀರು ಜೊತೆ ಮಿಕ್ಸ್ ಮಾಡಿ ಸ್ವಲ್ಪ ಈ ಥರ ನಾವು ಉಜ್ಜಿದ್ರೆ ಸಾಕಾಗುತ್ತೆ. ಎಂಥದೇ ಕಲೆ ಇದ್ದರೂ ನೀಟಾಗಿ ವಾಶ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಹೊಳಪು ಹೊಳಪು ಬರ್ತಾ ಇದೆ ಈ ಕಮೋಡ್ ಅಂತ. ಇದೇ ರೀತಿಯಾಗಿ ಪೌಡ್ರ್ ಡೈಲಿ ಇದ್ದರೆ ಸ್ವಲ್ಪ ಸ್ವಲ್ಪ ಹಾಕಿ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಯಾವುದೇ ಆದ ಮಾರ್ಕೆಟಿಂದ ತಂದು ಲಿಕ್ವಿಡ್ಗಳನ್ನು ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ನಾನ ಮಾಡೋ ಜಾಗದಲ್ಲಿ ಈ ಒಂದು ಪೌಡ್ರನ್ನು ಹಾಕಿ ಚೆನ್ನಾಗಿ ಉಜ್ತಾ ಇದ್ದೀನಿ. ಒಂದು ಬ್ರಷ್ ತಗೊಂಡು ನೀಟಾಗಿ ಒಂದು ರೌಂಡ್ ಉಜ್ತಾ ಬಂದರೆ ಸಾಕಾಗುತ್ತೆ. ಬಾತ್ರೂಮಲ್ಲಿರುವ ವಾಶ್ ಬೇಷನ್ ಆಗಿರ್ಬೋದು, ಗೋಡೆ ನೆಲಗಳು ನೀಟಾಗಿ ಒಂದು ರೌಂಡ್ ಈ ಪೌಡ್ರಿನಿಂದ ಹಾಕಿ ನೋಡಿ. ಈ ಥರ ಉಜ್ಜಿ ಉಜ್ಜಿ ಬಿಟ್ಟರೆ, ಉಜ್ಜಿ ಒಂದು ಐದು ನಿಮಿಷ ಬಿಟ್ಟು ನಂತರ ನೀರಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು. ನಾವು ಕುಕ್ಕಿಂಗ್ ಸೋಡಾವನ್ನು ಹಾಕಿದ್ದೀವಿ, ಉಪ್ಪು ಹಾಕಿದ್ದೀವಿ ಮತ್ತು ರಂಗೋಲಿ ಪುಡಿ ಹಾಕಿದ್ದೀವಿ. ರಂಗೋಲಿ ಪುಡಿ ಸ್ವಲ್ಪ ತರಿ ತರಿಯಾಗಿ ಮಳಲ್ ಥರ ಇರೋದ್ರಿಂದ ಇಂಥವೆಲ್ಲ ನೀಟಾಗಿ ಕ್ಲೀನ್ ಆಗ್ತವೆ. ಬಾತ್ರೂಮ್ ಕ್ಲೀನ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ರೌಂಡ್ ನೀಟಾಗಿ ಉಜ್ಜಿಬಿಟ್ಟಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಬಿಡೋಣ. ಕಮಾಡ್ ಮೇಲೆ ಸ್ವಲ್ಪ ಪುಡಿ ಹಾಕಿದ್ದೀನಿ, ಅದೇ ಬ್ರಷ್ಷು ಮತ್ತು ಕೈಗೆ ಕವರ್ ಹಾಕಿದ್ದೀನಿ. ನೀಟಾಗಿ ಉಜ್ಕೊಂಬಿಡೋಣ. ಒಂದು ಚಮಚ ಪೌಡ್ರ್ ಆದರೆ ಸಾಕಾಗುತ್ತೆ. ಹಾಗೆ ನೋಡಿ, ಇದರ ಮೇಲೂ ಕೂಡ ಇದು ಬಿಳಿ ಕಲರ್ ಆಗಿರೋದ್ರಿಂದ ಸ್ವಲ್ಪ ಗಲೀಜಾಗುತ್ತೆ. ಈ ಥರ ನಾವು ಉಜ್ಕೊಂಡ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಶೈನಿಂಗ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ನಾನು ನೀಟಾಗಿ ಎಲ್ಲ ಕಡೆನೂ ಉಜ್ಜಿಬಿಟ್ಟಿದ್ದೀನಿ. ಒಂದು ನಿಮಿಷಗಳ ಕಾಲ ಈ ಪೌಡರಿನಿಂದ ಬಾತ್ರೂಮೆಲ್ಲ ನೀಟಾಗಿ ಉಜ್ಜಿಬಿಟ್ರೆ, ಹಾಗೆ ಒಂದು ಐದು ನಿಮಿಷ ವೇಟ್ ಮಾಡಿ ಚೆನ್ನಾಗಿ ನೋಡಿ. ಇವಾಗ ನೀರು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದಕ್ಕೂ ನೀಟಾಗಿ ನೀರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕೊಳೆ ಬಿಟ್ಕೊಳ್ಳುತ್ತೆ. ಎಂಥದೇ ಬಾತ್ರೂಮ್ ಸಿಂಕ್ ಆಗಿರ್ಬೋದು, ಕಮಾಡ್ಗಳಾಗಿರ್ಬೋದು, ಉಪ್ಪಿನ ಹಳೆಯ ಉಪ್ಪಿನ ಕಲೆ ಆಗಿರ್ಬೋದು, ಈ ಪೌಡರ್ನಿಂದ ಹೊಳಿತಾ ಇರುತ್ತೆ ಬಾತ್ರೂಮ್.
ನಾವು ಕೆಲವೊಂದು ಲೈಸಾಲ್ಗಳು ಕೆಲವೊಂದು ಮಾರ್ಕೆಟಿಂದ ತಂದು ತುಂಬ ಲಿಕ್ವಿಡ್ಗಳನ್ನು, ಈ ಆಸಿಡ್ಗಳಾಗಿರ್ಬೋದು, ಅವನ್ನೆಲ್ಲ ತಂದು ನಾವು ಹಾಕೋದು ಬದಲು ವಾರಕ್ಕೆ ಒಮ್ಮೆ ಈ ರೀತಿ ಪೌಡ್ರ್ ಮಾಡಿಕೊಂಡು ನಾವು ಬಾತ್ರೂಮ್ನ, ಕಮಾಡನ್ನು, ಈ ಒಂದು ವಾಶ್ ಬೇಷನನ್ನು ಎಲ್ಲವನ್ನು ಕ್ಲೀನ್ ಮಾಡ್ಕೊಳ್ಬೋದು. ಬಾತ್ರೂಮ್ ಎನಿ ಟೈಮ್ ಹೊಳಿತಾ ಇರುತ್ತೆ. ಬಾತ್ರೂಮ್ ಸಿಂಕ್ ಎಲ್ಲವೂ ನೀಟಾಗಿ ಉಜ್ಜಿ ಆಗಿದೆ. ಇವಾಗ ಒಂದು ರೌಂಡ್ ನೀರಿನಿಂದ ನೀಟಾಗಿ ಕ್ಲೀನ್ ಕೂಡ ಮಾಡ್ಕೊಂಡಿದ್ದೀನಿ. ಬಾತ್ರೂಮ್ ಎಷ್ಟು ನೀಟಾಗಿ ಕಾಣುತ್ತೆ, ಹಾಗೆ ವಾಶ್ ಬೇಷನ್ ಕೂಡ ಕಲರ್ ಹೊಳಿತಾ ಇದೆ ಮತ್ತು ಕಮೋಡ್ ಕೂಡ ನೀಟಾಗಿ ಕಾಣಿಸ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಂಥದೇ ಹಳೆಯ ಉಪ್ಪಿನ ಕಲೆ ಆಗಿರ್ಬೋದು, ಈ ಒಂದು ಮ್ಯಾಜಿಕ್ ಪುಡಿಯನ್ನು ತಯಾರು ಮಾಡಿ ಬಾತ್ರೂಮನ್ನು ಹೊಳೆಯೋ ಥರ ರೆಡಿ ಮಾಡ್ಕೊಳ್ಳಿ. ಇದನ್ನು ರೆಡಿ ಮಾಡಿಟ್ಕೊಂಡ್ರೆ ಒಂದು ವರ್ಷ ಯೂಸ್ ಮಾಡ್ಬೋದು ಈ ಪುಡಿಯನ್ನು. ಈ ಮೂರೇ ಪದಾರ್ಥಗಳನ್ನು ಹಾಕಿ ಪೌಡ್ರನ್ನ ರೆಡಿ ಮಾಡ್ಕೊಳ್ತೀರಲ್ಲ, ಬನ್ನಿ. ಕೊಳಾಯಿಗಳಂತೂ ಬಾತ್ರೂಮ್ ಕೊಳಾಯಿಗಳು ತುಂಬ ಗಲೀಜಾಗ್ತವೆ. ಬ್ರಷ್ ಹಾಕಿ ಉಜ್ಜಿದ್ರೂ ಕೂಡ ಹೋಗೋದಿಲ್ಲ. ಸ್ವಲ್ಪ ಕಾರ್ತಿಕ ಪುಡಿ, ಸ್ವಲ್ಪ ಸೋಪಿನ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ಅದರಲ್ಲಿ ನೋಡಿ ಉಜ್ಕೊಳ್ತಾ ಇದ್ದೀನಿ ಬ್ರಷ್ಷಿನಿಂದ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದೊಂದೇ ಒಂದು ಸ್ವಲ್ಪ ಒಂದು ಅರ್ಧ ಅರ್ಧ ಚಮಚ ಸಾಕಾಗುತ್ತೆ ಇದನ್ನು ಕ್ಲೀನ್ ಮಾಡೋದಕ್ಕೆ. ಆವಾಗಿಂದ ಅವಾಗೆ ಅದೆರಡು ಪುಡಿಯನ್ನು ಮಿಕ್ಸ್ ಮಾಡಿ ಈ ಥರ ನಾವು ಕೊಳಾಯಿಗಳನ್ನು ನೀಟಾಗಿ ನಾವು ಕ್ಲೀನ್ ಮಾಡಿಕೊಂಡ್ರೆ ನೋಡಿ ನೀರು ಹಾಕ್ಕೊಳ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ. ಈ ರೀತಿಯಾಗಿ ವಾರಕ್ಕೊಮ್ಮೆ ಇದನ್ನು ಕ್ಲೀನ್ ಮಾಡ್ತಾಯಿದ್ರೆ ಇವು ಕೂಡ ನೀಟಾಗ್ತವೆ. ಹಾಗೆ ಅದೇ ಪುಡಿಯಲ್ಲಿ ಬಕೀಟ್ಗಳನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು ನೋಡಿ. ಬಕೀಟು, ಜಗ್ಗು ಎಲ್ಲವನ್ನ ತಗೊಂಡು ನೋಡಿ ಅದೇ ಪುಡಿ, ಇದು ಕಾರ್ತಿಕ ಪುಡಿ ಮತ್ತು ಸೋಪಿನ ಪುಡಿಯನ್ನು ಹಾಕಿ ನಾನು ತಯಾರು ಮಾಡ್ಕೊಂಡಿರೋ ಪುಡಿ. ಸ್ವಲ್ಪ ಸ್ವಲ್ಪ ನೋಡಿ ಬ್ರಷಲ್ಲಿ ತಗೊಂಡು ಜಗ್ಗನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಬಕೀಟ್ಗಳನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಕೊಳೆ ಇದ್ದರೂ ಕೂಡ ಹಾಗೆ ಉಜ್ಜುತ್ತಾನೆ ಎಲ್ಲ ಕ್ಲಿಯರ್ ಆಗುತ್ತೆ. ನೋಡಿ ಬಕೀಟನ್ನೆಲ್ಲ ನಾನು ಉಜ್ಜಿ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕೊಳೆ ಬಿಟ್ಕೊಳ್ಳುತ್ತೆ. ಕಾರ್ತಿಕ ಪೌಡರ್ ತುಂಬ ಚೆನ್ನಾಗಿ ಕ್ಲೀನ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಈಗ ನೋಡಿ ತಳದಲ್ಲಿ ಕೂಡ ಕೊಳೆಯಾಗಿರುತ್ತೆ, ಅದನ್ನು ಕೂಡ ನೀಟಾಗಿ ಉಜ್ಕೊಳ್ತಾ ಇದ್ದೀನಿ. ನೋಡಿ ಉಪ್ಪಿನ ಕಲೆ ತೆಗಿಬೇಕಂದ್ರೆ ಕಾರ್ತಿಕ ಪೌಡರ್ ಸ್ವಲ್ಪ ಸಹ ಹಾಕಿ ನೀವು ಒಂದ್ಸಲ ಈ ಬಕೀಟ್ಗಳನ್ನು ಕ್ಲೀನ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ. ನೋಡಿ ಎಲ್ಲವನ್ನು ಉಜ್ಜಿದ್ದೀನಿ. ಇವಾಗ ಒಂದು ರೌಂಡ್ ನೀರು ಹಾಕ್ಕೊಂಡ್ಬಿಡೋಣ, ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ ನೋಡ್ತಾ ಇರ್ಬೋದು ನೀವು. ನೀವು ಕೂಡ ಈ ಪೌಡರಿಂದ ಬಕೀಟ್ಗಳನ್ನು ಕ್ಲೀನ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.
ಕೊಳಾಯಿಗಳಂತೂ ಬಾತ್ರೂಮ್ ಕೊಳಾಯಿಗಳು ತುಂಬ ಗಲೀಜಾಗ್ತವೆ. ಬ್ರಷ್ ಹಾಕಿ ಉಜ್ಜಿದ್ರೂ ಕೂಡ ಹೋಗೋದಿಲ್ಲ. ಸ್ವಲ್ಪ ಕಾರ್ತಿಕ ಪುಡಿ, ಸ್ವಲ್ಪ ಸೋಪಿನ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ಅದರಲ್ಲಿ ನೋಡಿ ಉಜ್ಕೊಳ್ತಾ ಇದ್ದೀನಿ ಬ್ರಷ್ಷಿನಿಂದ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದೊಂದೇ ಒಂದು ಸ್ವಲ್ಪ ಒಂದು ಅರ್ಧ ಅರ್ಧ ಚಮಚ ಸಾಕಾಗುತ್ತೆ ಇದನ್ನು ಕ್ಲೀನ್ ಮಾಡೋದಕ್ಕೆ. ಆವಾಗಿಂದ ಅವಾಗೆ ಅದೆರಡು ಪುಡಿಯನ್ನು ಮಿಕ್ಸ್ ಮಾಡಿ ಈ ಥರ ನಾವು ಕೊಳಾಯಿಗಳನ್ನು ನೀಟಾಗಿ ನಾವು ಕ್ಲೀನ್ ಮಾಡಿಕೊಂಡ್ರೆ ನೋಡಿ ನೀರು ಹಾಕ್ಕೊಳ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ. ಈ ರೀತಿಯಾಗಿ ವಾರಕ್ಕೊಮ್ಮೆ ಇದನ್ನು ಕ್ಲೀನ್ ಮಾಡ್ತಾಯಿದ್ರೆ ಇವು ಕೂಡ ನೀಟಾಗ್ತವೆ. ಹಾಗೆ ಅದೇ ಪುಡಿಯಲ್ಲಿ ಬಕೀಟ್ಗಳನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು ನೋಡಿ. ಬಕೀಟು, ಜಗ್ಗು ಎಲ್ಲವನ್ನ ತಗೊಂಡು ನೋಡಿ ಅದೇ ಪುಡಿದು ಕಾರ್ತಿಕ ಪುಡಿ ಮತ್ತು ಸೋಪಿನ ಪುಡಿಯನ್ನು ಹಾಕಿ ನಾನು ತಯಾರು ಮಾಡ್ಕೊಂಡಿರೋ ಪುಡಿ ಸ್ವಲ್ಪ ಸ್ವಲ್ಪ ನೋಡಿ ಬ್ರಷಲ್ಲಿ ತಗೊಂಡು ಜಗ್ಗನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬಕೀಟ್ಗಳನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಕೊಳೆ ಇದ್ದರೂ ಕೂಡ ಹಾಗೆ ಉಜ್ಜುತ್ತಾನೆ ಎಲ್ಲ ಕ್ಲಿಯರ್ ಆಗುತ್ತೆ. ನೋಡಿ ಬಕೀಟನ್ನೆಲ್ಲ ನಾನು ಉಜ್ಜಿ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕೊಳೆ ಬಿಟ್ಕೊಳ್ಳುತ್ತೆ. ಕಾರ್ತಿಕ ಪೌಡರ್ ತುಂಬ ಚೆನ್ನಾಗಿ ಕ್ಲೀನ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಈಗ ನೋಡಿ ತಳದಲ್ಲಿ ಕೂಡ ಕೊಳೆಯಾಗಿರುತ್ತೆ, ಅದನ್ನು ಕೂಡ ನೀಟಾಗಿ ಉಜ್ಕೊಳ್ತಾ ಇದ್ದೀನಿ. ನೋಡಿ ಉಪ್ಪಿನ ಕಲೆ ತೆಗಿಬೇಕಂದ್ರೆ ಕಾರ್ತಿಕ ಪೌಡರ್ ಸ್ವಲ್ಪ ಸಹ ಹಾಕಿ ನೀವು ಒಂದ್ಸಲ ಈ ಬಕೀಟ್ಗಳನ್ನು ಕ್ಲೀನ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ. ನೋಡಿ ಎಲ್ಲವನ್ನು ಉಜ್ಜಿದ್ದೀನಿ. ಇವಾಗ ಒಂದು ರೌಂಡ್ ನೀರು ಹಾಕ್ಕೊಂಡ್ಬಿಡೋಣ, ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ ನೋಡ್ತಾ ಇರ್ಬೋದು ನೀವು. ನೀವು ಕೂಡ ಈ ಪೌಡರಿಂದ ಬಕೀಟ್ಗಳನ್ನು ಕ್ಲೀನ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.